ನಡೆಸಿದ್ದಕ್ಕೆ ಭಗವಂತನ ಆಜ್ಞೆ ಆಗಿದೆ. ಅದಕ್ಕಿಂತ ಮೀರಿದ್ದು ಯಾವುದೂ ಇಲ್ಲ. ಅವನ ಅನುಗ್ರಹ ಇಲ್ಲ ಅಂದರೆ ಭೂಮಿ ಮೇಲೆ ಒಂದು ಇಡೀ ಕಡ್ಡಿನೂ ಜೀವಂತವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಸಕಲ ಕೋಟಿ ಜೀವರಾಶಿಗಳನ್ನು ನೋಡ್ಕೊ ಪ್ರಭು ಅವನ ಅನುಗ್ರಹದಿಂದ ಒಂದು ಮಾರ್ಗದರ್ಶನ ತಮಗೆ ಸಿಕ್ಕಿದೆ. ಪ್ರಯತ್ನ ಮಾಡಿ ಸಂಕಲ್ಪ ಮಾಡ್ಕೊಡ್ತಾರೆ.
ಈಗ ನೀವು ಬಂದಿರೋದು ಒಂದು ವಿಶೇಷ.
ಖಂಡಿತ ಸುಭಿಕ್ಷವಾದಂಥ ದಾರಿ. ಗುರು ಪಾದಯುಕ್ತ ಮನೆ 100 ವರ್ಷ. ಗುರು ಸಮೀಕ್ಷೆ ಸ್ಥಾನದಿಂದ ಒಂದು ಕಾರ್ಯ ನಡೀಬೇಕು ಅನ್ನೋದು ಒಂದು ದೈವ ಋಣ ಭಾಗ್ಯದಿಂದ ಭಗವಂತ ನಡೆಸ್ಕೊಟ್ಟಿದ್ದಾನೆ. ಅದರಿಂದ ಏನು ಕಾರ್ಯಕ್ರಮಗಳು ನಡೀಬೇಕು,
ಅದು ಹೆಂಗೆ ನಿಮಗೆ ನಮ್ಮ ಮನೆಗೆ ಬರುವಂಥ
ದೈವ ಇಚ್ಛೆ, ದೈವ ಸಂಕಲ್ಪ ಬರಬೇಕು ಅನ್ನೋದು ಒಂದು ಋಣ ಭಾಗ್ಯ. ಯಾವಾಗ ಎಲ್ಲಿ ಯಾವ ಜಾಗದಲ್ಲಿ ಕೂಡಿ ಬರುತ್ತೆ ಅನ್ನೋದು ಯಾರು ಹೇಳಲಿಕ್ಕೂ ಸಾಧ್ಯ ಇರೋದಿಲ್ಲ. ದೈವ ಋಣ ಭಾಗ್ಯ ಇರೋದ್ರಿಂದ ಮೊದಲನೆಯದಾಗಿ ಇವತ್ತು ನಿಮ್ಮಲ್ಲಿ ನನ್ನ ಮಾರ್ಗದರ್ಶನದಿಂದ ಭೇಟಿಯಾಗಿದ್ದು ಭಗವಂತ ನನ್ನಲ್ಲಿ ಕರೆಸಿದ್ದಕ್ಕೊಂದು ದಾರಿ, ಒಂದು ಕಾರಣ ಅನ್ನೋದಿದೆ. ಏನು ಕಾರಣ ಅನ್ನೋದು ಅನ್ನದ ಋಣ. ಅನ್ನದ ಋಣ ಕಾರ್ಯದ ಮಾರ್ಗದರ್ಶನ ತಮ್ಮ ಕೈಲಿರೋದ್ರಿಂದ ಇವತ್ತು ತಾಯಿ ಅನ್ನಪೂರ್ಣೇಶ್ವರಿ ಭೇಟಿ ಮಾಡಿಸ್ಕೊಟ್ಟಿದ್ದಾರೆ. ಏನಕ್ಕಂದ್ರೆ ನಾವು ಪ್ರತಿ ವರ್ಷದ ತಿಂಗಳಲ್ಲಿ ಶಿವ ಸಂಕಲ್ಪ ಅನುಗ್ರಹದಿಂದ ಇರ್ತಕ್ಕಂಥ ಮಹಾಪೌರ್ಣಮಿ ಅಂದರೆ ವಿಘ್ನ ವಿನಾಶಕನ ಹೆಸರಲ್ಲಿ ಬಂದಿರತಕ್ಕಂಥ ತಿಂಗಳು ಮಹಾಗಣೇಶ ಚತುರ್ಥಿಯಾದಂಥ ದಿನಗಳಲ್ಲಿ ಪ್ರತಿ ವರ್ಷಕ್ಕೊಂದು ಟೈಮು ಪ್ರಸಾದ ವಿನಿಯೋಗ ಸಂಕಲ್ಪಕ್ಕೆ ಗುರು ಕಾಯಕನ ಮಾಡ್ತೀವಿ ಬೆಂಗಳೂರಲ್ಲಿ.
ಹ್ಮ್
ಮೈಸೂರು ರಾಜರಾಜೇಶ್ವರಿ ದೇವಸ್ಥಾನ ಗೊತ್ತಲ್ವಾ?
ಹ್ಮ್ ಗೊತ್ತು.
ನಾವು ಬೆಂಗಳೂರಿಗೆ ಬಂದರೆ ಅಲ್ಲೇ ಉಳ್ಕೊಳ್ಳೋದು.
ಹ್ಮ್
ಅಲ್ಲೇ ಉಳ್ಕೊಂಡು ಎಲ್ಲ ಭಕ್ತಾದಿಗಳ ಕಡೆಯಿಂದನೂ ಸಂಕಲ್ಪ ಮಾಡಿಕೊಂಡು ಪ್ರಸಾದ ವಿನಿಯೋಗಕ್ಕೆ ಒಂದು ಧರ್ಮನ ಸಂಕಲ್ಪ ಮಾಡ್ಕೊಂಡು ಬರ್ತಾ ಇರ್ತೀವಿ. ಆ ಅನ್ನದಾನದ ಒಂದು ಋಣನ ಇವತ್ತು ನಿಮ್ಮ ಮನೆಯವರೆಗೂ ಕರ್ಕೊಂಡ್ಬಂದಿದ್ದೀನಿ.
ಎಷ್ಟು ಆನಂದ ಅಂತ ನಾವು ಮಾಡ್ತೀವಿ ಅನ್ನೋಕ್ಕಿಂತ ನಮ್ಮನ್ನು ಆರಿಸ್ಕೊಂಡಿದಾರ ಅಂತಂದ್ರೆ
ಖಂಡಿತ ಅದು ಒಂದು ದೈವ ಋಣ ಭಾಗ್ಯ. ಅನ್ನದ ಋಣ ಅನ್ನೋದು ಯಾವುದೇ ಕಾರಣಕ್ಕೂ ಯಾರಲ್ಲೂ ತೀರಿ ಬರಲಿಕ್ಕೆ ಸಾಧ್ಯ ಇಲ್ಲ. ಆ ಋಣ ಭಾಗ್ಯ ಆವತ್ತಿನ ದಿನ ಯಾರಲ್ಲಿ ಏನು ಸಂಕಲ್ಪ ಇರುತ್ತೋ ಅದನ್ನು ನಾವು ಖಂಡಿತ ಮಾಡ್ಕೊಂಡಿರ್ತೀವಿ. ಅವರು ಪಾತಾಳದಲ್ಲಿ ಇದ್ರೂ ಭಗವಂತ ಮೇಲೆ ಬೀಳಲಿಕ್ಕೆ ಸಾಧ್ಯ ಇಲ್ಲ.
ಮುಖಕಲೆ ಹೆಂಗೆ ಅನ್ಸುತ್ತೆ?
ದೈವ ಋಣ ಭಾಗ್ಯ ಎಡಗಣ್ಣಲ್ಲಿ ಯೋಗ, ಬಲದ ಕಣ್ಣಲ್ಲಿ ಭಾಗ್ಯ, ಅದೃಷ್ಟ ಲಕ್ಷ್ಮಿ ಅನುಗ್ರಹ ಅನ್ನೋದು ತಮ್ಮ ಮಾರ್ಗದರ್ಶನದಲ್ಲಿ ಖಂಡಿತ ಇದೆ. ತಾವೇನೇ ಪ್ರಯತ್ನಗಳು ಮಾಡಿ ಖಂಡಿತ ಈ ವರ್ಷದಲ್ಲಿ ಯಾವುದೇ ರೀತಿ ವಿಘ್ನಗಳು ಖಂಡಿತ ಇಲ್ಲ ಅಂತ ನಾನು ನಿಮ್ಮ ಭಾಗಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅದು ಗಣೇಶ ಬಂದು
ಖಂಡಿತ ನಾನೇನಂತ ಹೇಳ್ತಿದ್ದೀನಿ, ವಿಘ್ನ ವಿನಾಶಕನ ತಿಂಗಳು ಅವನು ಇರ್ತಕ್ಕಂಥ ಜಾಗದಲ್ಲಿ ಯಾವುದೇ ವಿಘ್ನಗಳು ಇರೋದಕ್ಕೆ ಸಾಧ್ಯವಿಲ್ಲ. ಅವನ ಮಾರ್ಗದರ್ಶನದಿಂದ ಮಾಡ್ತಿದ್ದೀರಾ, ನಿಮ್ಮ ಕಾರ್ಯಕ್ರಮಗಳು ಖಂಡಿತವಾಗಿ ವಿಘ್ನವಿಲ್ಲದ ರೀತಿ ಜಯ ನಿಮಗೆ ಸಿಗುತ್ತಂತ ನಾನು ಭರವಸೆ ಕೊಡ್ತಾ ಇದ್ದೀನಿ.
ಸಾಕ್ಷಾತ್ ಗುರುವೇ ಬಂದು ಕಾಯಿ ಹೊಡೆದಂಗ.
ಖಂಡಿತ ಭಗವಂತನ ಅನುಗ್ರಹದಿಂದ ನಾನು ನಡೆಸಿದ್ದೀನಿ ಅಂತ ಏನ್ಪಟ್ಟಿದ್ದೀನಿ. ಯಾವುದೇ ವಿಘ್ನವಿಲ್ಲದ ರೀತಿ ನಿನ್ನ ಕಾರ್ಯಕ್ರಮ ನಡೆಯುತ್ತೆ ಬುಜ್ಜಿ ಅಂತ ನಾನು ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ ಅಷ್ಟೇ.
ತುಂಬಾ ಖುಷಿ ಆಯ್ತು.
ಖಂಡಿತ ಮಾಡಿ. ದೈವ ಅನುಗ್ರಹದಿಂದ ಸೋಮವಾರ ಶುಕ್ರವಾರ 2 ದಿನ ಸುಭಿಕ್ಷವಾಗಿರ್ತಕ್ಕಂಥ ದಿವಸಗಳು.
ಹ್ಮ್
ನವರಾತ್ರಿ ದಿನಗಳು ಕಳೆದ ಮೇಲೆ ಆವತ್ತಿನ ದಿನಗಳಲ್ಲಿ ಏನು ಪ್ರಯತ್ನ ಮಾಡಬೇಕು ಅಂತ ನಿಮ್ಮ ಮನಸ್ಸು ಹೇಳುತ್ತೋ ಆ ಪ್ರಕಾರ ನೀವು ಕಾರ್ಯಗಳು ಮಾಡಿ.
ಹ್ಮ್ ಹ್ಮ್ ಅಂದ್ರೆ ದಸರಾ ಪ್ರಾರಂಭ ಆದ ಪ್ರಥಮ ದಿನಾನೇ ಅಥವಾ ಮಾರನೇ ದಿವಸ?
ಮಾರನೇ ದಿವಸ
ಅವತ್ತಿಂದಾನೇ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿ ಈ ಪಕ್ಷ ಮಾಸ ಮುಗ್ದೋಗ್ಬಿಡುತ್ತೆ.
ಶುರು ಮಾಡಿ, ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
ಹಾಂ ಹಾಂ
ಅಮಾವಾಸ್ಯೆ 2ನೇ ತಾರೀಕಿದೆ. 2ನೇ ತಾರೀಕು ಅಮಾವಾಸ್ಯೆ ಕಳ್ಕೊಂಬಿಡಿ. ಮಹಾಲಯ ಅಮಾವಾಸ್ಯೆ ಕಳೆದ್ರೆ ಅಲ್ಲಿಗೆ ಮುಗಿಯಿತು.
ಹ್ಮ್
ಅಲ್ಲಿಗೆ ನವರಾತ್ರಿ ದಿನಗಳು ಶುರುವಾಗ್ತವೆ.
ಹ್ಮ್
ನವರಾತ್ರಿಯ ದಿನಗಳು ಕಳೆದ ಪ್ರಕಾರವಾಗಿ ಮಾಡ್ಕೊಂಡು ತೊಂದರೆ
ಸೂಪರ್ ಹಿಟ್ಟಾಗಿ ಆಗುತ್ತೆ.
ಖಂಡಿತ ಶುಭ ಸಂಕಲ್ಪ ಸಿಕ್ಕೇ 100% ಒಳ್ಳೇದಾಗ್ತದೆ.
ಬಂದ ಭಕ್ತಾದಿಗಳಿಗೂ
ನಿಮ್ಮಿಂದ ಹತ್ತಾರು ಜನಕ್ಕೆ ಸೇವೆ ಕಾರ್ಯಗಳು ನಡೀತವೆ, ಸಂಕಲ್ಪಗಳು ನಡೀತವೆ, ಅವ್ರು ಉದ್ಧಾರನೂ ಆಗ್ತಾರೆ. ಅದು ನಿಮ್ಮ ಕರುಣೆಯಿಂದ ಭಗವಂತ ನಡೆಸ್ಕೊಡ್ತಾನೆ. ಅದು ಋಣ ಯಾರಿಗೂ ಸಿಗಲ್ಲ, ಅದು ನಿನಗೆ ಸಿಕ್ಕಿದೆ. ಅದನ್ನು ಯಾವುದೇ ರೀತಿ ಆಕ್ಷೇಪಣೆ ಮಾಡದ ರೀತಿ ಅದ್ರ ಮೇಲೆ ನಂಬಿಕೆ ಇಟ್ಟು ಪ್ರಯತ್ನ ಮಾಡು. ಅದು ಯಾವುದೇ ನಿರ್ವಿಘ್ನವಿಲ್ಲದ ರೀತಿ ನಿಮ್ಮ ಕಾರ್ಯಕ್ರಮಗಳು ನಡೀತವೆ. ಅಷ್ಟೇ. ಶುಭ.
ತಾಳಿ ಒಂದು ನಿಮಿಷ ನಾನು ಕೊಡ್ತೀನಿ.
ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್.
ಇವತ್ತು ನಾಳೆ ಶಿವಪೌರ್ಣಮಿ ಸಂಕಲ್ಪ ಇರೋದ್ರಿಂದ ಇಲ್ಲಿ ಒಂದು ಮಣ್ಣಿನ ದೀಪನ ಹಚ್ಬಿಟ್ಟು ನಮಸ್ಕಾರ ಮಾಡಿ.
ಇವತ್ತ
ಇವತ್ತು ನಾಳೆ 8 ಗಂಟೆವರೆಗೂ ಪೌರ್ಣಮಿ, ಬೆಳಿಗ್ಗೆ 8 ಗಂಟೆವರೆಗೂ ಹುಣ್ಣಿಮೆ ಇದೆ. ಇವತ್ತಿನಿಂದ ಪ್ರಾತಃ ಕಾಲದ ಸಂಕಲ್ಪದ ಪ್ರಕಾರವಾಗಿ ಶುರುವಾಗುತ್ತೆ.
ಎಷ್ಟು ಗಂಟೆಗೆ ದೀಪ ಸ್ಟಾರ್ಟ್?
ಬೆಳಗ್ಗೆ 8 ಗಂಟೆಯ ಒಳಗಡೆ, ನಾಳೆ ಬೆಳಗ್ಗೆ ಯಾವಾಗಲಾದರೂ ಸರಿ 8 ಗಂಟೆಯ ಒಳಗಡೆ ಒಂದು ಮಣ್ಣಿನ ದೀಪ, ಒಂದು ವಿಳೆದೆಲೆ ಇಟ್ಬಿಟ್ಟು, ವಿಳೆದೆಲೆ ಮೇಲೆ ಅಕ್ಷತೆ ಇಟ್ಬಿಟ್ಟು, ಅರಿಶಿನ ಕುಂಕುಮ ಇಟ್ಬಿಟ್ಟು, ಒಂದು ಹೂ ಇಟ್ಬಿಟ್ಟು ದೀಪ ಹಚ್ಚಿ ನಮಸ್ಕಾರ ಮಾಡ್ತೀನಿ.
ನಾಳೆ ಬೆಳಗ್ಗೆ ಯಾವಾಗಾದ್ರೂ ಆಗುತ್ತೆ. ಹಾಂ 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 ಹಾಂ, ಅಷ್ಟು ಮಾಡಿದ್ರೆ ಸಾಕು.
ಅಷ್ಟು ಮಾಡಿ. ಓಂ ನಮಃ ಶಿವಾಯ.
ಗುರುದೇವ ಪರಮೇಶ್ವರ, ಅಷ್ಟು ಮಾಡಿ. ನಿಮ್ಮ ಆಶೀರ್ವಾದ ಇರಲಿ.
ಶುಭಮಸ್ತು. ಸುಭಿಕ್ಷವಾಗಿ ಯಾವುದೇ ನಿರ್ವಿಘ್ನವಿಲ್ಲದ ರೀತಿ ನಿಮ್ಮ ಕಾರ್ಯ ನಡೆಯುತ್ತೆ. ಭಗವಂತನ
ಇದೆಲ್ಲ ಪೂರ್ವ ನಿಯೋಜಿತ ಅನ್ಸುತ್ತೆ.
ಅಷ್ಟು ಮಾಡಿ ನಡೆಸಲಿಕ್ಕೆ ಭಗವಂತನ ಆಜ್ಞೆ ಆಗಿದೆ. ಅದಕ್ಕಿಂತ ಮೀರಿದ್ದು ಯಾವುದೂ ಇಲ್ಲ. ಅವನ ಅನುಗ್ರಹ ಇಲ್ಲ ಅಂದರೆ ಭೂಮಿ ಮೇಲೆ ಒಂದು ಇಡೀ ಕಡ್ಡಿನೂ ಜೀವಂತವಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ. ಸಕಲ ಕೋಟಿ ಜೀವರಾಶಿಗಳು ಅನ್ನ ಹಾಕೋ ಪ್ರಾಣಿ ಅವನ ಅನುಗ್ರಹದಿಂದ ಒಂದು ಮಾರ್ಗದರ್ಶನ ತಮಗೆ ಸಿಕ್ಕಿದೆ. ಪ್ರಯತ್ನ ಮಾಡಿ ಸಂಕಲ್ಪ ಮಾಡ್ಕೊಡ್ತಾರೆ.
ಈಗ ನೀವು ಬಂದಿರೋದು ಒಂದು ವಿಶೇಷ ಅನ್ಸುತ್ತೆ.
ಖಂಡಿತ ಸುಭಿಕ್ಷವಾದಂಥ ದಾರಿ. ಗುರು ಪಾದಯುಕ್ತ ಮನೆ 100 ವರ್ಷ. ಗುರು ಸಮೀಕ್ಷೆ ಸ್ಥಾನದಿಂದ ಒಂದು ಕಾರ್ಯ ನಡೀಬೇಕು ಅನ್ನೋದು ಒಂದು ದೈವ ಋಣ ಭಾಗ್ಯದಿಂದ ಭಗವಂತ ನಡೆಸ್ಕೊಟ್ಟಿದ್ದಾನೆ. ಅದರಿಂದ ಏನು ಕಾರ್ಯಕ್ರಮಗಳು ನಡೀಬೇಕು,
ಅದು ಹೆಂಗೆ ನಿಮಗೆ ನಮ್ಮ ಮನೆಗೆ ಬರುವಂಥ
ದೈವ ಇಚ್ಛೆ, ದೈವ ಸಂಕಲ್ಪ ಬರಬೇಕು ಅನ್ನೋದು ಒಂದು ಋಣ ಭಾಗ್ಯ. ಯಾವಾಗ ಎಲ್ಲಿ ಯಾವ ಜಾಗದಲ್ಲಿ ಕೂಡಿ ಬರುತ್ತೆ ಅನ್ನೋದು ಯಾರು ಹೇಳಲಿಕ್ಕೂ ಸಾಧ್ಯ ಇರೋದಿಲ್ಲ. ದೈವ ಋಣ ಭಾಗ್ಯ ಇರೋದ್ರಿಂದ ಮೊದಲನೆಯದಾಗಿ ಇವತ್ತು ನಿಮ್ಮಲ್ಲಿ ನನ್ನ ಮಾರ್ಗದರ್ಶನದಿಂದ ಭೇಟಿಯಾಗಿದ್ದು ಭಗವಂತ ನನ್ನಲ್ಲಿ ಕರೆಸಿದ್ದಕ್ಕೊಂದು ದಾರಿ, ಒಂದು ಕಾರಣ ಅನ್ನೋದಿದೆ. ಏನು ಕಾರಣ ಅನ್ನೋದು ಅನ್ನದ ಋಣ. ಅನ್ನದ ಋಣ ಕಾರ್ಯದ ಮಾರ್ಗದರ್ಶನ ತಮ್ಮ ಕೈಲಿರೋದ್ರಿಂದ ಇವತ್ತು ತಾಯಿ ಅನ್ನಪೂರ್ಣೇಶ್ವರಿ ಭೇಟಿ ಮಾಡಿಸ್ಕೊಟ್ಟಿದ್ದಾರೆ. ಏನಕ್ಕಂದ್ರೆ ನಾವು ಪ್ರತಿ ವರ್ಷದ ತಿಂಗಳಲ್ಲಿ ಶಿವ ಸಂಕಲ್ಪ ಅನುಗ್ರಹದಿಂದ ಇರ್ತಕ್ಕಂಥ ಮಹಾಪೌರ್ಣಮಿ ಅಂದರೆ ವಿಘ್ನ ವಿನಾಶಕನ ಹೆಸರಲ್ಲಿ ಬಂದಿರತಕ್ಕಂಥ ತಿಂಗಳು ಮಹಾಗಣೇಶ ಚತುರ್ಥಿಯಾದಂಥ ದಿನಗಳಲ್ಲಿ ಪ್ರತಿ ವರ್ಷಕ್ಕೊಂದು ಟೈಮು ಪ್ರಸಾದ ವಿನಿಯೋಗ ಸಂಕಲ್ಪಕ್ಕೆ ಗುರು ಕಾಯಕನ ಮಾಡ್ತೀವಿ ಬೆಂಗಳೂರಲ್ಲಿ. ಮೈಸೂರು ರಾಜರಾಜೇಶ್ವರಿ ದೇವಸ್ಥಾನ ಗೊತ್ತಲ್ವಾ?
ಗೊತ್ತು.
ನಾವು ಬೆಂಗಳೂರಿಗೆ ಬಂದರೆ ಅಲ್ಲೇ ಉಳ್ಕೊಳ್ಳೋದು. ಅಲ್ಲೇ ಉಳ್ಕೊಂಡು ಎಲ್ಲ ಭಕ್ತಾದಿಗಳು ಕೂಡ ನಾವು ಸಂಕಲ್ಪ ಮಾಡಿಕೊಂಡು ಪ್ರಸಾದ ವಿನಿಯೋಗಕ್ಕೆ ಒಂದು ಧರ್ಮನ ಸಂಕಲ್ಪ ಮಾಡ್ಕೊಂಡು ಬರ್ತಾ ಇರ್ತೀವಿ. ಆ ಅನ್ನದಾನದ ಒಂದು ಋಣನ ಇವತ್ತು ನಿಮ್ಮ ಮನೆಯವರೆಗೂ ಕರ್ಕೊಂಡು ಬಂದಿದ್ದೀನಿ.
ಎಷ್ಟು ಆನಂದ ಅನ್ಸುತ್ತೆ. ನಾವು ಮಾಡ್ತೀವಿ ಅನ್ನೋಕ್ಕಿಂತ ನಮ್ಮನ್ನು ಆರಿಸ್ಕೊಂಡಿದಾರ ಅಂತಂದ್ರೆ
ಖಂಡಿತ ಅದು ಒಂದು ದೈವ ಋಣ ಭಾಗ್ಯ. ಅನ್ನದ ಋಣ ಅನ್ನೋದು ಯಾವುದೇ ಕಾರಣಕ್ಕೂ ಯಾರಲ್ಲೂ ತೀರಿ ಬರಲಿಕ್ಕೆ ಸಾಧ್ಯ ಇಲ್ಲ. ಆ ಋಣ ಭಾಗ್ಯ ಆವತ್ತಿನ ದಿನ ಯಾರಲ್ಲಿ ಏನು ಸಂಕಲ್ಪ ಇರುತ್ತೋ ಅದನ್ನು ನಾವು ಖಂಡಿತ ಭೇಟಿ ಮಾಡ್ತೀವಿ. ಅವರು ಪಾತಾಳದಲ್ಲಿ ಇದ್ರೂ ಭಗವಂತನ ಭೇಟಿ ಸಾಧ್ಯ.
ಮುಖಕಲೆ ಹೆಂಗೆ ಅನ್ಸುತ್ತೆ?
ದೈವ ಋಣ ಭಾಗ್ಯ ಎಡಗಣ್ಣಲ್ಲಿ ಯೋಗ, ಬಲಗಣ್ಣಲ್ಲಿ ಯೋಗ, ಅದೃಷ್ಟ ಲಕ್ಷ್ಮಿ ಅನುಗ್ರಹ ಅನ್ನೋದು ತಮ್ಮ ಮಾರ್ಗದರ್ಶನದಲ್ಲಿ ಖಂಡಿತ ಇರುತ್ತೆ. ತಾವೇನೇ ಪ್ರಯತ್ನಗಳು ಮಾಡಿ ಖಂಡಿತ ಈ ವರ್ಷದಲ್ಲಿ ಯಾವುದೇ ರೀತಿ ವಿಘ್ನಗಳು ಖಂಡಿತ ಇಲ್ಲ ಅಂತ ನಾನು ಈ ಭಾಗಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅದು ಗಣೇಶ ಬಂದು
ಖಂಡಿತ ನಾನೇನಂತ ಹೇಳ್ತಿದ್ದೀನಿ, ವಿಘ್ನ ವಿನಾಶಕನ ತಿಂಗಳು ಅವನು ಇರ್ತಕ್ಕಂಥ ಜಾಗದಲ್ಲಿ ಯಾವುದೇ ವಿಘ್ನಗಳು ಇರೋದಕ್ಕೆ ಸಾಧ್ಯವಿಲ್ಲ. ಅವನ ಮಾರ್ಗದರ್ಶನದಿಂದ ಮಾಡ್ತಿದ್ದೀರಾ, ನಿಮ್ಮ ಕಾರ್ಯಕ್ರಮಗಳು ಖಂಡಿತ ನಿರ್ವಿಘ್ನವಿಲ್ಲದ ರೀತಿ ಜಯ ನಿಮಗೆ ಸಿಗುತ್ತೆ ಅಂತ ನಾನು ಭರವಸೆ ಕೊಡ್ತಾ ಇದ್ದೀನಿ.
ಸಾಕ್ಷಾತ್ ಗುರುವೇ ಬಂದು ಕಾಯಿ ಹೊಡೆದಂಗೆ.
ಖಂಡಿತ ಭಗವಂತನ ಅನುಗ್ರಹದಿಂದ ನಾನು ನಡೆಸಿದ್ದೀನಿ ಅಂತ ಹೇಳ್ಪಟ್ಟಿದ್ದೀನಿ. ಯಾವುದೇ ವಿಘ್ನವಿಲ್ಲದ ರೀತಿ ನಿನ್ನ ಕಾರ್ಯಕ್ರಮ ನಡೆಯುತ್ತೆ ಬುಜ್ಜಿ ಅಂತ ನಾನು ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ ಅಷ್ಟೇ.
ತುಂಬ ಖುಷಿ ಆಯಿತು.
ಖಂಡಿತ ಮಾಡಿ. ದೈವ ಅನುಗ್ರಹದಿಂದ ಸೋಮವಾರ, ಶುಕ್ರವಾರ 2 ದಿನ ಸುಭಿಕ್ಷವಾಗಿರ್ತಕ್ಕಂಥ ದಿವಸಗಳು. ನವರಾತ್ರಿ ದಿನಗಳು ಕಳೆದ ಮೇಲೆ ಆವತ್ತಿನ ದಿನಗಳಲ್ಲಿ ಏನು ಪ್ರಯತ್ನ ಮಾಡಬೇಕು ಅಂತ ನಿಮ್ಮ ಮನಸ್ಸು ಹೇಳುತ್ತೋ ಆ ಪ್ರಕಾರ ನೀವು ಕಾರ್ಯಗಳು ಮಾಡಿ.
ಅಂದರೆ ದಸರಾ ಪ್ರಾರಂಭ ಆದ ಪ್ರಥಮ ದಿನಾನೇ ಅಥವಾ ಮಾರನೇ ದಿವಸ?
ಮಾರನೇ ದಿವಸ.
ಹಾಂ, ಅವತ್ತಿಂದನೇ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿ ಈ ಪಕ್ಷ ಮಾಸ ಮುಗಿದೋಗ್ಬಿಡುತ್ತೆ.
ಶುರು ಮಾಡಿ, ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
ಹಾಂ ಹಾಂ
ಅಮಾವಾಸ್ಯೆ 2ನೇ ತಾರೀಕಿದೆ. 2ನೇ ತಾರೀಕು ಅಮಾವಾಸ್ಯೆ ಕಳ್ಕೊಂಬಿಡಿ. ಮಹಾಲಯ ಅಮಾವಾಸ್ಯೆ ಕಳೆದ್ರೆ ಅಲ್ಲಿಗೆ ಮುಗಿಯುತ್ತೆ. ಅಲ್ಲಿಗೆ ನವರಾತ್ರಿ ದಿನಗಳು ಶುರುವಾಗ್ತವೆ. ನವರಾತ್ರಿಯ ದಿನಗಳು ಕಳೆದ ಪ್ರಕಾರವಾಗಿ ಮಾಡ್ಕೊಂಡು ಬಿಡಿ, ತೊಂದರೆ ಇಲ್ಲ.
ಸೂಪರ್ ಹಿಟ್ಟಾಗಿ ಆಗುತ್ತೆ.
ಖಂಡಿತ ಶುಭ ಸಂಕಲ್ಪ ಸಿಕ್ಕೇ ಸಿಗುತ್ತೆ.
ಬಂದ ಭಕ್ತಾದಿಗಳಿಗೂ ಒಳ್ಳೇದಾಗತ್ತೆ.
100% ಒಳ್ಳೇದಾಗುತ್ತೆ. ನಿಮ್ಮಿಂದ ಹತ್ತಾರು ಜನಕ್ಕೆ ಸೇವೆ ಕಾರ್ಯಗಳು ನಡೀತವೆ, ಸಂಕಲ್ಪಗಳು ನಡೀತವೆ, ಅವರು ಉದ್ಧಾರನೂ ಆಗ್ತಾರೆ. ಅದು ನಿಮ್ಮ ಕರುಣೆಯಿಂದ ಭಗವಂತ ನಡೆಸ್ಕೊಡ್ತಾನೆ. ಅದು ಋಣ ಯಾರಿಗೂ ಸಿಗಲ್ಲ, ಅದು ನಿನಗೆ ಸಿಕ್ಕಿದೆ. ಅದನ್ನು ಯಾವುದೇ ರೀತಿ ಆಕ್ಷೇಪಣೆ ಮಾಡದ ರೀತಿ ಅದ್ರ ಮೇಲೆ ನಂಬಿಕೆ ಇಟ್ಟು ಪ್ರಯತ್ನ ಮಾಡು. ಅದು ಯಾವುದು ನಿರ್ವಿಘ್ನವಿಲ್ಲದ ರೀತಿ ನಿನ್ನ ಕಾರ್ಯಕ್ರಮಗಳು ನಡೀತವೆ ಅಷ್ಟೇ. ಶುಭ.